ವಿಭಾಗಕ್ಕೆ ಹೋಗೋಣ. ಅದೇ ಸ್ಮಾರ್ಟ್ ಕೃಷಿ. ಅಂದ್ರೆ ಹೊಸ ಟೆಕ್ನಾಲಜಿ ಬಳಸಿ ಇರೋ ಸ್ವಲ್ಪ ಜಾಗದಲ್ಲೇ ಹೆಚ್ಚು ಲಾಭ ತರೋ ಬೆಳೆಗಳನ್ನ ಹೇಗೆ ಬೆಳೆಯೋದು ಅಂತ ನೋಡೋಣ.
ಇತ್ತೀಚೆಗೆ ಸಾವಯವ ಕೃಷಿ ಅಂದ್ರೆ ಆರ್ಗ್ಯಾನಿಕ್ ಫಾರ್ಮಿಂಗ್ ತುಂಬಾ ಫೇಮಸ್ ಆಗ್ತಿದೆ. ಅದಕ್ಕೆ ಎರೆಹುಳು ಗೊಬ್ಬರಕ್ಕೆ ಬೇಡಿಕೆ ಸಿಕ್ಕಾಪಟ್ಟೆ ಜಾಸ್ತಿಯಾಗಿದೆ. ಇದಕ್ಕೆ ಎಕರೆಗಟ್ಲೆ ಜಾಗಾನೇ ಬೇಕಾಗಿಲ್ಲ ಗೊತ್ತಾ? ನಿಮ್ಮ ಮನೆಯ ಹಿಂದಿರೋ ಚೂರು ಖಾಲಿ ಜಾಗಾನೇ ರೈತರಿಗೆ ಕಪ್ಪು ಬಂಗಾರವನ್ನ ಉತ್ಪಾದಿಸೋ ಫ್ಯಾಕ್ಟರಿ ಆಗಬಹುದು. ಒಂದು 3 ಲಕ್ಷ ಹೂಡಿಕೆಯಲ್ಲಿ ಶುರು ಮಾಡಬಹುದು. ಇದಕ್ಕೆ ಸರ್ಕಾರದ ಸಬ್ಸಿಡಿಯೂ ಸಿಗುತ್ತೆ.
ಅಣಬೆ ಕೃಷಿ ಅಂದ್ರೆ ಮಶ್ರೂಮ್ ಕಲ್ಟಿವೇಶನ್. ಇದು ಈಗಿನ ಯುವಕರ ಹಾಟ್ ಫೇವ್ರೇಟ್. ಸುಮಾರು 3 ಲಕ್ಷ ರೂಪಾಯಿ ಹೂಡಿಕೆಯಲ್ಲಿ ಒಂದು ಸಣ್ಣ ರೂಮಿನಲ್ಲೂ ಇದನ್ನು ಶುರು ಮಾಡಬಹುದು. ಹತ್ತಿರದ ಕೃಷಿ ಕೇಂದ್ರಗಳಲ್ಲಿ ಉಚಿತವಾಗಿ ಟ್ರೈನಿಂಗ್ ಕೂಡ ಕೊಡ್ತಾರೆ. ಅದರಲ್ಲೂ ಚಿಪ್ಪು ಅಣಬೆ, ಆರ್ ಗುಂಡಿ ಅಣಬೆಗಳಿಗೆ ಮಾರ್ಕೆಟ್ನಲ್ಲಿ ಸಿಕ್ಕಾಪಟ್ಟೆ ಡಿಮಾಂಡ್ ಇದೆ. ನೀವು ಹಾಕಿದ ಖರ್ಚಿನ 2ರಿಂದ 3 ಪಟ್ಟು ಲಾಭ ಗ್ಯಾರಂಟಿ.